ನಮಸ್ಕಾರ, ದಿನಕ್ಕೊಂದು ದೈವಿಕ ಸುದ್ದಿಗೆ ಸ್ವಾಗತ. ಏಕಾದಶಿ ಇವತ್ತಿನ ದೈವಿಕ ಸುದ್ದಿ. ಏಕಾದಶಿ ಅಂದರೆ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಪ್ರತಿ ತಿಂಗಳಲ್ಲಿ ಬರುವ 11ನೆಯ ದಿನ. ಇದು ಪೂರ್ಣಿಮೆ ಮತ್ತು ಅಮಾವಾಸ್ಯೆಯ ನಂತರ ಬರುವ 11ನೆಯ ತಿಥಿ. ಇದನ್ನು ಭಗವಂತ ವಿಷ್ಣುವಿಗೆ ಸಮರ್ಪಿತವಾಗಿದೆ. ಇದೊಂದು ಪವಿತ್ರ ದಿನ ಎಂದೇ ಪರಿಗಣಿಸಲಾಗಿದೆ. ಈ ದಿನದಂದು ಉಪವಾಸ ಮಾಡೋದ್ರಿಂದ ದೇಹ ಮನಸ್ಸು ಶುದ್ಧವಾಗುತ್ತೆ, ಆಧ್ಯಾತ್ಮಿಕ ಶಕ್ತಿ ಹೆಚ್ಚಾಗುತ್ತದೆ, ಮೋಕ್ಷದ ಮಾರ್ಗ ಸುಗಮವಾಗುತ್ತೆ. ಏಕಾದಶಿಯ ಅರ್ಥ: ಸಂಸ್ಕೃತದಲ್ಲಿ ಏಕಾದಶಿ ಅಂದರೆ 11ನೇ ತಿಥಿ, ಅಂದರೆ ಪ್ರತಿ ಚಂದ್ರನ ಪಕ್ಷದಲ್ಲಿ ಬರುವ 11ನೇ ಚಂದ್ರನ ದಿನ. ಈ ದಿನ ಉಪವಾಸ ಮಾಡುವುದು, ಅನ್ನವನ್ನು ತ್ಯಜಿಸುವುದು, ಹನಿ ನೀರೂ ಕುಡಿಯದೇ ಇರುವುದು ಅಥವಾ ಹಣ್ಣು ಹಾಲಿನ ಸೇವನೆ ಮಾಡುವುದು ಉಪವಾಸದ ವಿಧಗಳು. ದೇಹ ಮನಸ್ಸನ್ನು ಶುದ್ಧಗೊಳಿಸಿ ಭಗವಂತನ ಮೇಲೆ ಭಕ್ತಿಯನ್ನು ಹೆಚ್ಚಿಸಲು ಇದೊಂದು ಅವಕಾಶ. ವರ್ಷದಲ್ಲಿ ಸಾಮಾನ್ಯವಾಗಿ 24 ಏಕಾದಶಿಗಳು ಬರುತ್ತವೆ. ಅದರಲ್ಲಿ ವೈಕುಂಠ ಏಕಾದಶಿ ಮತ್ತು ಶಯನಿ ಅಂದರೆ ದೇವಶಯನಿ ಏಕಾದಶಿ ತುಂಬಾ ವಿಶೇಷವಾದ ಏಕಾದಶಿಗಳು. ಏಕಾದಶಿಯ ಉಪವಾಸದ ನಂತರ ಮಾರನೆಯ ದಿನ ಅಂದರೆ ದ್ವಾದಶಿಯ ತಿಥಿಯಂದು ಉಪವಾಸ ಮುರಿಯುವ ಸಂಪ್ರದಾಯವಿದೆ. ಅದನ್ನೇ ಪಾರಣೆ ಎನ್ನುವರು. ಏಕಾದಶಿಯ ದಿನ ಉಪವಾಸ ಮಾಡೋದ್ರಿಂದ ಪಾಪಗಳು ಕಳೆದು ಹೋಗಿ ಮೋಕ್ಷ ಸಿಗುತ್ತದೆ ಅನ್ನೋದು ನಂಬಿಕೆ. ಏಕಾದಶಿ ಅಂದರೆ ಚಂದ್ರನ ಚಕ್ರದ 11ನೆಯ ದಿನದಂದು ಉಪವಾಸ ಮತ್ತು ಭಕ್ತಿಗಾಗಿ ಮೀಸಲಿಡಲಾದ ಆಧ್ಯಾತ್ಮಿಕ ದಿನ. ಅದರಲ್ಲೂ ಮಹಾವಿಷ್ಣುವಿಗೆ ಸಮರ್ಪಿತವಾದ ಪ್ರಮುಖ ದಿನ ಏಕಾದಶಿ. ಧನ್ಯವಾದ.